ಫ್ಯಾಮಿಲಿಯವರನ್ನ ಕಂಡು ಭಾವುಕರಾದ ಸದಸ್ಯರು.
ಬಟ್ why Suchi, ಯಾಕೆ ಎಲ್ಲರೂ ನನ್ನ ಅಗೇನ್ಸ್ಟ್ ಇದ್ದಾರೆ? ಎಲ್ಲಾದ್ರೂ ತಪ್ಪು ದಾರಿ ತಪ್ಪಿದೀನ?
ನೋ ನೋ, ಯಾರ್ಯಾರಿಗೂ ನಿನ್ ಕಣ್ಣೀರ್ ವೇಸ್ಟ್ ಮಾಡಬೇಡ.
ಕೆಲವ್ರು ಮಾತಾಡ್ತಿದ್ರು, ಕಾರ್ತಿಕ್ ಇಲ್ಲದಿದ್ರೆ ನಾನು ಝೀರೋ ಅಂತ ಎಲ್ಲ. ಹಾಗೆ ಅನ್ಸ್ತಾ ಇತ್ತಾ ಎಲ್ಲಾದ್ರೂ? ನಾನು ಯಾರ ಜೊತೆ ಪೇರ ಇದೆ ಅಂತ ಅನ್ಸ್ತಾ ನಿಂಗೆ?
ಹಾಂ ಹಾಂ, ಇಲ್ಲ ಇಲ್ಲ,
ಲವ್ ಗಿವ್ ಅನ್ಸಿಲ್ಲ ತಾನೆ ಎಲ್ಲೋ ಅನ್ಸ್ತಂಗೆ?
ಚೂರು ಅನಿಸ್ತು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಗೈಸ್, ಪ್ರೋಮೋ ನೋಡಲ್ಲ, ಏನನ್ಸ್ತು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಪ್ರೋಮೋ ನೋಡೋರು ನಿಮ್ಗೆ ಗೊತ್ತಾಗಿರುತ್ತೆ ಆಲ್ರೆಡಿ ಯಾರ್ಯಾರು ಬಂದಿದ್ದಾರೆ ಅಂತ. ಸಂಗೀತ ಅವ್ರ ಫ್ಯಾಮಿಲಿ ಅವರು ಬಂದಿದ್ದಾರೆ, ಜೊತೆಗೆ ತನಿಷ್ ಅವ್ರ ಫ್ಯಾಮಿಲಿ ಆ್ಯಂಡ್ ಸಿರಿ ಮ್ಯಾಮ್ ಅವರ ಫ್ಯಾಮಿಲಿ ಅವರು. ಮೊದಲು ಕೂಡ ನಾನು ಕಮೆಂಟ್ಗಳನ್ನ ನೋಡ್ತಾ ಇದ್ದೆ, ಬರೀ ಏನಕ್ಕೆ ಸಂಗೀತ ಅವ್ರ ಫ್ಯಾಮಿಲಿ ಎಲ್ಲರೂ ಕರ್ಸಿದ್ರೆ ಹಾಗೆ ಅಂತ ಕೂಡ ಬರ್ತಾ ಇತ್ತು ಮಾತು. ಸೊ ಅವ್ರೊಬ್ಬರು ಫ್ಯಾಮಿಲಿ ಎಲ್ಲರೂ ಬಂದಿದ್ದಾರೆ ಅಂತ ಕಾಣಿಸ್ತಿಲ್ಲ. ಇಲ್ಲಿ ಇವರು ನಮ್ಮ ಸಿರಿ ಮ್ಯಾಮ್ ಅವ್ರ ಮನೆಯವ್ರ ಕಡೆಯಿಂದ ಕೂಡ ಬಂದಿದ್ದಾರೆ, ಜೊತೆಗೆ ತನಿಷ್ ಅವ್ರ ಫ್ಯಾಮಿಲಿ ಕೂಡ ಬಂದಿರುವಂಥದ್ದು. ಸೊ I think ಈ ಸೀಸನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಬಟ್ ಗೊತ್ತಿಲ್ಲ, ಅಕಸ್ಮಾತ್ ಬೇರೆಯವರು ಎಲ್ಲರಿಗೂ ಕೂಡ ಒಬ್ಬೊಬ್ರನ್ನ ಕರ್ಸ್ಕೊಂಡು ಬಂದು ಸಂಗೀತ ಅವ್ರಿಗೇನೆ ಎಲ್ಲರೂ ಕರ್ಸಿದ್ರೆ, ಎಲ್ಲ ಅವ್ರ ಫ್ಯಾಮಿಲಿ ಎಲ್ಲರೂ ನಾಲ್ಕು ಜನ ಕರ್ಸಿದ್ರೆ ಮೇ ಬಿ ಅನ್ಫೇರ್ ಅಂತ ಅನಿಸಿತ್ತು ನಂಗೂ ಕೂಡ. ಬಟ್ ಇವಾಗ ಎಲ್ಲರೂ ಕರ್ಸಿರುವ ಕಾಣಿಸ್ತಿದೆ. ಎಪಿಸೋಡ್ ನೋಡೋಕೆ ತುಂಬಾ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಇಲ್ಲಿ ಇವರೆಲ್ಲರೂ ಇದ್ರು ಕೂಡ ಮೇನ್ ಹೈಲೈಟ್ ಆಗಿ ತೋರಿಸಿರುವಂಥದ್ದು ಸಂಗೀತ ಅವ್ರ ಫ್ಯಾಮಿಲಿ. ರೀಸನ್ ಮೇ ಬಿ ಅದು TRP ಅಂತ ಇರ್ಬೋದು, ಅಥವಾ ಒಂದು ಪ್ರೋಮೋದ್ರು ಕೂಡ ಗೊತ್ತಿರುತ್ತೆ ನಿಮ್ಗೆ ಯಾವ ಥರ ಇದನ್ನ ಯೂಸ್ ಮಾಡ್ಕೋತಾರೆ ಪ್ರೋಮೋನ ಅಂತ. ಸೊ ಇಲ್ಲಿ ಸಂಗೀತ ಅವರ ಒಂದು ಕ್ಯಾಪ್ಷನ್ ಕೂಡ ಕೊಟ್ಟಿದ್ದಾರೆ, ಸಂಗೀತ ಅವರ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತಾ ಮನೆಯವ್ರ ಕಡೆಯಿಂದ ಅಂತ ಕೂಡ ಕ್ಯಾಪ್ಷನ್ ಕೊಟ್ಟಿದ್ದಾರೆ. ಅಂದ್ರೆ ಇವತ್ತು ಮೇನ್ ಆಗಿ ಅದೇ ಇರುತ್ತೆ. ಅಂಡ್ ಸಂಗೀತ ಅವ್ರ ಮನಸ್ಸಲ್ಲಿ ಇಷ್ಟು ದಿನಗಳಲ್ಲಿ ತುಂಬಾ ವಿಷಯಗಳು ತಲೆಯಲ್ಲಿ ಓಡ್ತಾ ಇತ್ತು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಆಗಿ ಅಲ್ಲಿ ಕಾಣ್ತಿರುವಂಥದ್ದು. ಅಂಡ್ ತನಿಷ್ ಕೂಡ ಎಷ್ಟು ಹೇಳ್ತಾ ಇದ್ದಾರೆ, ಸಿರಿ ಅವರು ಎಷ್ಟು ಹೇಳ್ತಿದ್ದಾರೆ. ಅಂಡ್ ಸಂಗೀತ ಅವರ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಅನ್ಸುತ್ತೆ ಗೈಸ್. ಅಂಡ್ ಇಲ್ಲಿ ನಿಮಗೆ ಪ್ರೀತಿ ಬಗ್ಗೆನೂ ಕೂಡ ಬರ್ತಿದೆ, ಜೊತೆಗೆ ಏನಕ್ಕೆ ಎಲ್ಲರೂ ಟಾರ್ಗೆಟ್ ಮಾಡ್ತಾರೆ ಏನಕ್ಕೆ ಅನ್ನೋದು. ಸೊ I think ಸಂಗೀತ ಅವ್ರಿಗೆ ಇವಾಗ ಅವರು ಅದಕ್ಕೆ ಅನ್ಸುತ್ತೆ ಅಲ್ಲ, ಅವ್ರು ಬಂದು ಮಾತಾಡೋದಕ್ಕಿಂತ ಹೆಚ್ಚಾಗಿ ಇವರು ಹೊರಗಡೆ ಹೋಗಿ ನೋಡಿದಾಗ I think ಅವರು ಇವರಲ್ಲೂ ತಪ್ಪಾಗಿರುವಂಥ ಏನು ವಿಷಯಗಳಿದೆ ಅದು ಕ್ಲಿಯರಾಗಿ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ. I think ಇಷ್ಟು ವರ್ಷಗಳಲ್ಲಿ ಅವ್ರ ತಪ್ಪನ್ನ ಅವ್ರಿಗೆ ನೋಡಿಕೊಂಡು ಸರಿ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಇರಲಿಲ್ಲ. ಆದರೆ ಈ ಸಲ ಫಾರ್ the first time ಅವ್ರಿಗೆ ತಮ್ಮಿಂದ ಏನೇನು ತಪ್ಪಾಗಿದೆ, ಅವ್ರ ಜೀವನದಲ್ಲಿ ಇದೇ ರೀತಿ ರಿಪೀಟ್ ಆಗಿದೆ ತುಂಬ ವಿಷಯಗಳು ನಿಮಗೆ ಗೊತ್ತಿರೋ ಹಾಗೆ. ಸೊ ಒಂದು ಒಳ್ಳೆ ಅವಕಾಶ ಅವರ ತಪ್ಪುಗಳನ್ನ ಅವ್ರು ಸರಿ ಮಾಡ್ಕೊಳ್ಳೋದಕ್ಕೆ ಮಾಡ್ಕೋತಾರೆ ಅಂತ ಅನ್ಕೋತೀನಿ, ನೋಡುವ. ಆ್ಯಂಡ್ ಫ್ಯಾಮಿಲಿ ಅವರೆಲ್ಲ ಬಂದಿರೋದ್ರಿಂದ ಎಲ್ಲ ಖುಷಿಯಾಗಿದ್ದಾರೆ. ನಿಮ್ಗೆ ಅನಿಸ್ತಿದೆ ಗೈಸ್? ಆ್ಯಂಡ್ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಅಂತ ಅನ್ಸುತ್ತಾ? ಆ್ಯಂಡ್ ಹೊರಗಡೆ ವಿಷಯಗಳನ್ನ ಹೇಳ್ಬಿಡ್ತಾರೆ ಏನು ಕತೆ ನೋಡೋಣ ಎಪಿಸೋಡ್ನಲ್ಲಿ ಸಿಗೋಣ ಮತ್ತೆ. Thank you guys, love you guys, bye.